ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ phrases using how. Phrases using how ಅಂದ್ರೆ ಇಂಗ್ಲಿಷಲ್ಲಿ ಹೌ ಅಂದ್ರೆ ಏನು? ಹೌ ಅಂದ್ರೆ ಹೇಗೆ. ಹೇಗೆ ಡೈರೆಕ್ಟ್ ಮೀನಿಂಗ್ ಕನ್ನಡದಲ್ಲಿ ಹೇಗೆ, ಬಟ್ how plus ಬೇರೆ ವರ್ಡ್ಸ್ ಯೂಸ್ ಮಾಡಿ ಅದನ್ನ ಫ್ರೇಸ್ ಮಾಡಿ ಅದರ ಮೀನಿಂಗ್ ಬೇರೆದು ಬರುತ್ತೆ. ಹೌ ಅನ್ನೋದು ಏನಿದೆ ಅದು ಫ್ರೇಸು ಬೇರೆನೆ ಬರುತ್ತೆ, ಮೀನಿಂಗ್ ಬೇರೆ ಬರುತ್ತೆ. ಕನ್ನಡಕ್ಕೂ ಅದಕ್ಕೂ ಹೋಲಿಸ್ಕೊಂಡಾಗ ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಓಕೆ, ಸೊ ಈಗ ನಾವು how use ಮಾಡಿ ಯಾವ್ಯಾವ ತರ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಹೌ ಜೊತೆಗೆ ಇನ್ನೊಂದು ಪದ ಯೂಸ್ ಮಾಡಿ ಫ್ರೇಸ್ ಆಗುತ್ತದು, ಅದರ ಮೀನಿಂಗ್ ಏನು? ಸೊ ಬೇರೆ ಬೇರೆ ತರ ಇರುತ್ತೆ, ನೋಡೋಣ. ಇಲ್ಲಿ ನೋಡಿ, how much is this, how much is this, how much is this ಅಂದ್ರೆ ಒಂದು ಇದು ಎಷ್ಟು, ಒಂದು ಇದು ಎಷ್ಟು. ನಾವು ಕನ್ನಡದಲ್ಲಿ ಸಾಮಾನ್ಯವಾಗಿ ಒಂದು ಒಂದು ವಸ್ತುವಿನ ಬೆಲೆ ಕೇಳಿದಾಗ ಏನಂತ ಕೇಳ್ತೀವಿ? ಇದೆಷ್ಟು ಅಂತ ತಾನೇ ಕೇಳ್ತೀವಿ. ಇದರ ಬೆಲೆ ಎಷ್ಟು ಅಂತ ಕೇಳಲ್ಲ ಸಾಮಾನ್ಯವಾಗಿ. ಸೊ ಇದೆಷ್ಟು, how much is this, ಇದೆಷ್ಟಿದು, ಲೈಕ್ ಅದರ ಬೆಲೆನೂ ಆಗುತ್ತೆ, ಆಮೇಲೆ ಅದರ ನಂಬರ್ ಅಲ್ಲ, ನಂಬರ್ ಅಲ್ಲ, ಅದರ ಕ್ವಾಂಟಿಟಿ. ಇದೆಷ್ಟಿದು, ಇದು ಒಂದು ಕೆ ಜಿ, ಇದ್ರ ಬೆಲೆ ಎಷ್ಟು, ಇದ್ರ ಬೆಲೆ ಎಷ್ಟು. ಎರಡಕ್ಕೂ ನಾವು how much is this ಅಂತಾನೆ ಕೇಳ್ತೀವಿ. ಓಕೆ, ಸೊ ಇದರ ಬೆಲೆ ಎಷ್ಟು ಮತ್ತೆ ಇದು ಎಷ್ಟು, ಇವೆರಡಕ್ಕೂ how much is ಅಂತ ಕೇಳ್ತೀವಿ. ಓಕೆ, ನಾವು how much ಆಮೇಲೆ is this. ಈ ದಿಸ್ ಅನ್ನು ನಾವು ಡೈರೆಕ್ಟ್ ಆಗಿ ಒಂದು ನೌನ್ ಹೇಳ್ತೀವಿ. How much sugar, how much sugar do you want, how much sugar do you need, how much sugar do you need, ನಿನಗೆ ಶುಗರ್ ಎಷ್ಟು ಬೇಕು. Next, how much time. So ಇಲ್ಲಿ ಮಚ್ ಆದ್ಮೇಲೆ ಶುಗರ್ ಹಾಕಿದೀವಿ, how much ಆದ್ಮೇಲೆ time. How much time it will take, it will take ಅದು ಎಷ್ಟು ತಗೊಳ್ಳುತ್ತೆ, ಅಲ್ಲ ಅದು ತಗೊಳ್ಳುತ್ತೆ, it will take. How much ಎಷ್ಟು, ಏನು, time. So how much time it will take.
ಓಕೆ, ಎಷ್ಟು ಹೊತ್ತು ಆಗುತ್ತೆ ಅಥವಾ ಅದೆಷ್ಟು ಟೈಮ್ ತಗೊಳ್ಳುತ್ತೆ, ಎಷ್ಟು ಹೊತ್ತಾಗುತ್ತೆ ಅಥವಾ ಎಷ್ಟು ಹೊತ್ತು ತಗೊಳ್ಳುತ್ತೆ. ನೆಕ್ಸ್ಟ್ ನೋಡಿ, how much did you pay for the ticket? How much did you pay for the ticket? ನೀನು ಟಿಕೆಟಿಗೆ ಎಷ್ಟು ಕೊಟ್ಟೆ, ಎಷ್ಟು ಹಣವನ್ನು ಕೊಟ್ಟೆ, ಎಷ್ಟು ಪಾವತಿಸಿದೆ. ಪೇ ಅಂದ್ರೆ ಪಾವತಿಸುವುದು, ಎಷ್ಟು ಪೇ ಮಾಡಿದೆ ಅಂತ ಅರ್ಥ. ಓಕೆ, ರೈಟ್. ಇಲ್ಲಿ ನೋಡಿ ನಿಮಗೆ how much how much next ಇನ್ನೂ ಚೇಂಜ್ ಆಗುತ್ತೆ ನೋಡಿ. ಹಾ, ನೆಕ್ಸ್ಟ್ ನೋಡಿ, how much work is left? How much work is left? ಎಷ್ಟು ಕೆಲಸ ಬಾಕಿ ಇದೆ. ಓಕೆ, ಇನ್ನೂ ಎಷ್ಟು ಕೆಲಸ ಬಾಕಿ ಇದೆ ಅಥವಾ ಎಷ್ಟು ಕೆಲಸ ಬಾಕಿ ಇದೆ. How much work is left. See, ಈ ಲೆಫ್ಟ್ ಅನ್ನೋದಿದೆಯಲ್ಲ, ಬಿಟ್ಟಿರುವುದು, ಬಿಟ್ಟಿದೆ ಅನ್ನೋ ಮೀನಿಂಗ್ ಬರುತ್ತೆ. ಈಗ ಲೆಫ್ಟ್ ಅಂದ್ರೆ ಲೀವ್, ಲೆಫ್ಟ್. ಲೀವ್ ಅಂದ್ರೆ ಏನು? ಬಿಡುವುದು. ಲೀವ್ ಅನ್ನೋದಕ್ಕೆ ಮೂರು ಮೀನಿಂಗ್ ಬರುತ್ತೆ. ಲೀವ್ ಅಂದ್ರೆ ಬಿಡುವುದು, ಲೀವ್ ಅಂದ್ರೆ ಆ, ಬಿಡುವು, ಬಿಡುವು ಅಂದ್ರೆ ಏನು? ರಜೆ. ಇನ್ನೊಂದು ಲೀವ್ ಲೆಫ್ಟ್ ಆದಾಗ ಉಳಿದುಕೊಂಡಿರುವುದು. How much is left, ಎಷ್ಟು ಉಳಿದುಕೊಂಡಿದ್ದೇವೆ. ಓಕೆ, ಅಥವಾ how much work is left, ಎಷ್ಟು ಕೆಲಸ ಉಳಿದುಕೊಂಡಿದೆ, ಎಷ್ಟು ಕೆಲಸ ಬಾಕಿ ಇದೆ ಅನ್ನೋ ಮೀನಿಂಗ್ ಬರುತ್ತೆ. ಓಕೆ, ನಾವು how many books did you buy? How many books did you buy? ಎಷ್ಟು ಪುಸ್ತಕಗಳನ್ನು ನೀವು ಖರೀದಿ ಮಾಡಿದೆ. ಸೊ ಇಲ್ಲಿ ನೋಡಿ, ಗಮನಿಸಿದ್ದೀರಾ? Much, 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 many, many, many. ಈ ಮಚ್ ಅನ್ನ ಎಲ್ಲಿ ಯೂಸ್ ಮಾಡ್ತೀವಿ, ಮೆನಿ ಎಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ how much ಅಲ್ಲಿ. ಆ, ಬೇರೆನೂ ಮಚ್ ಅಂತ ಯೂಸ್ ಮಾಡ್ತೀವಿ. So too many, too much, okay, ಈ ತರನು ಯೂಸ್ ಮಾಡ್ತೀವಿ. ಸೊ ಹೌಗೆ ನಾವು ಮಚ್ ಮತ್ತೆ ಮೆನಿ ಯಾಕೆ ಹಾಕ್ಬೇಕು ಅಂದ್ರೆ, ಮೆನಿ ಅನ್ನೋದು ನಾವು ಎಣಿಸ್ಬೋದು, ಒಂದು ಎರಡು ಮೂರು ನಾಲ್ಕು ಅಂತ ಎಣಿಸ್ಬೋದು, ಕೌಂಟಬಲ್ ನೌನ್ಸ್. ಮಚ್ ಅನ್ನೋದನ್ನ ಒಂದು ಎರಡು ಮೂರು ಅಂತ ಎಣಿಸಕ್ಕಾಗಲ್ಲ. ಸೊ ಯಾವ ವಸ್ತುವನ್ನ ಒಂದು ಎರಡು ಮೂರು ಅಂತ ಎಣಿಸಕ್ಕಾಗಲ್ವೋ ಅದನ್ನ ನಾವು ವಸ್ತು ಆಗ್ಬೋದು, ವಿಷಯ ಆಗ್ಬೋದು, ವ್ಯಕ್ತಿ ಆಗ್ಬೋದು. ಯಾವ ವಸ್ತುವನ್ನ, ಯಾವ ವಸ್ತು, ವಿಷಯ ಮತ್ತೆ ಸ್ಥಳವನ್ನ ಎಣಿಸ್ಲಿಕ್ಕಾಗಲ್ವೋ, ಒಂದು ಎರಡು ಮೂರು ಎಣಿಸೋದಂದ್ರೆ ಅಳೆಯೋದಲ್ಲ, ಅಳತೆ ಬೇರೆ ಎಣಿಸೋದು ಬೇರೆ. ಒಂದು ಎರಡು ಮೂರು ಅಂತ ಎಣಿಸಕ್ಕಾಗಲ್ವೋ ಅದನ್ನ ನಾವು ಎಣ್ಸಕ್ಕಾಗಲ್ವೋ ಅದನ್ನ ನಾವು uncountable or non countable, uncountable nouns ಅಂತ ಹೇಳ್ತೀವಿ, ಎಣ್ಸಕ್ಕಾಗದೇ ಇರೋದನ್ನ. ಅದಕ್ಕೆ ನಾವು ಮಚ್ ಯೂಸ್ ಮಾಡಬೇಕು. How much work, work ಅಂದ್ರೆ ಒಂದು ಕೆಲಸ, ಎರಡು ಕೆಲಸ, ಮೂರು ಕೆಲಸ ಅಂತ ಬರಲ್ಲ, ಎಷ್ಟು ಪ್ರಮಾಣ, How how much money, ಇಲ್ಲಿ how much did you pay ಅಂದ್ರೆ how much money did you pay ಅಂತ. How much time, so ಟೈಮನ್ನ ಒಂದು ಟೈಮ್, ಎರಡು ಟೈಮ್, ಮೂರು ಟೈಮ್ ಅಂತ ಆ ಥರ ನಾವು ಅಳಿಲಿಕ್ಕಾಗಲ್ಲ. ಟೈಮನ್ನ ಮೆಜರ್ ಮಾಡೋದು ಹೇಗೆ? ಗಂಟೆ, ಒಂದು ಗಂಟೆ, ಎರಡು ಗಂಟೆ. Okay, how many hours, how many minutes, how many days, but how much time, how many time ಅಲ್ಲ, how much time. Okay, so many ಅಂತ ಎಲ್ಲಿ ಯೂಸ್ ಮಾಡ್ತೀವಿ ನೋಡಿ, ಮೆನಿ ಪೀಪಲ್, ಜನರನ್ನ ಎಣಿಸ್ಬೋದು, ಒಬ್ಬ ವ್ಯಕ್ತಿ, ಎರಡು, ಇಬ್ರು ವ್ಯಕ್ತಿ, ಮೂರು ಜನ ವ್ಯಕ್ತಿ ಅಂತ. How many books, books ಎಣಿಸ್ಬೋದು, ಒಂದು ಪುಸ್ತಕ, ಎರಡು ಪುಸ್ತಕ, ಮೂರು ಪುಸ್ತಕ ಅಂತ. How many days, ಒಂದು ದಿನ, ಎರಡು ದಿನ, ಮೂರು ದಿನ. ಓಕೆ, ಸೊ ಇದಕ್ಕೆ ಇದೇ ಡಿಫರೆನ್ಸ್ ಮೇನು, how much ಮತ್ತೆ how ಮೆನಿಗೆ. ಓಕೆ, ರೈಟ್. ಹಾ, ಇಲ್ಲಿ ನೋಡಿ, how much how many people, how many people are coming, ಎಷ್ಟು ಜನ ಬರ್ತಾ ಇದ್ದಾರೆ. ಇದನ್ನ ನೀವು ಎಲ್ಲಾ ಟೆನ್ಸಲ್ಲೂ ಬಳಸ್ಬೋದು. ಓಕೆ, ಎಲ್ಲ ಟೆನ್ಸಲ್ಲೂ, present, simple present, simple past, present continuous, past continuous ಎಲ್ಲದೂ ಬರುತ್ತೆ ನೋಡಿ. How many books, how many people are coming, ಎಷ್ಟು ಜನ ಬರ್ತಾ ಇದ್ದಾರೆ, ಎಷ್ಟು ಜನ ಬರ್ತಿದ್ದಾರೆ. How many books did you buy, ಎಷ್ಟು ಪುಸ್ತಕ ನೀನು ಖರೀದಿ ಮಾಡಿದೆ. How many days is how many days is the holiday, ರಜೆ ಎಷ್ಟು ದಿನ. How many bananas are there, how many bananas are there, ಎಷ್ಟು ಬಾಳೆಹಣ್ಣುಗಳು ಇವೆ. How many times did you call, ನೀನು ಎಷ್ಟು ಸಲ ಕಾಲ್ ಮಾಡಿದೆ. How long, next ನೋಡಿ ಚೇಂಜ್ ಆಗುತ್ತೆ. How many, ಈಗ ಏನಾಯ್ತು, how much, how many ನೋಡಿದ್ವಿ, ರೈಟ್? ಅದಕ್ಕಿಂತ ಮುಂಚೆ ಯಾವ್ದು ನೋಡಿದ್ವಿ? How much, how much, how many. Next ಯಾವುದು? How long. ನೋಡಿ, how long is the movie, how long is the movie ಅಂದ್ರೆ ಸಿನಿಮಾ ಎಷ್ಟು ಹೊತ್ತು ಇದೆ. ಸಿ, ಎಷ್ಟು ಹೊತ್ತು, ಲಾಂಗ್ ಅಂದ್ರೆ ಆಕ್ಚುಲಿ ಉದ್ದ ಅಂತ. ಸಿ, ಸಿನಿಮಾ ಅನ್ನೋದು ಉದ್ದಾನೇ ಅಲ್ವಾ? So length, length of the cinema is too long ಅಂತ ಹೇಳ್ತೀವಲ್ಲ ಆ ತರ. So how long is the movie, movie ಎಷ್ಟು ಹೊತ್ತು ಇದೆ. ಹೊತ್ತು ಅಂದ್ರೆ ಇದರಲ್ಲಿ ನಾವು ಕನ್ನಡದಲ್ಲಿ ಸಾಮಾನ್ಯ ಎಷ್ಟು ಹೊತ್ತಿದೆ ಮೂವಿ, ಒಂದು ಗಂಟೆನ, ಎರಡು ಗಂಟೆನ, ಎರಡೂವರೆ ಗಂಟೆನ, ಮೂರು ಗಂಟೆನ. ಸೊ ಕೆಲವು ಫಿಲ್ಮ್ಸ್ ಮೂರು ಮೂರು ಗಂಟೆ ಇರುತ್ತೆ. ಸೊ ಅದೇನದು, ಅದರ ಅರ್ಥ ಸಿನಿಮಾ ಅಷ್ಟು ಉದ್ದ ಇದೆ ಅಂತ ಅರ್ಥ. ಉದ್ದ ಅಂದ್ರೆ ಏನು, ಅದರ ಒಂದು time frame. Okay, so how long is this rope, ಮತ್ತೆ ಅದೇನೆ, how long is this rope, ಈ ರೋಪ್ ಏನಿದೆ ಇದು ಎಷ್ಟು ಉದ್ದ ಇದೆ, ಇದು ಎಷ್ಟು ಹೊತ್ತಿದೆ ಅಂತಲ್ಲ. How long ಅಂದ್ರೆ ಏನಾಗುತ್ತೆ, ಉದ್ದ ಅಂತನಾಗುತ್ತೆ. ಓಕೆ, ಆಮೇಲೆ ದೀರ್ಘಕಾಲ ಆ ಮೀನಿಂಗು ಬರುತ್ತೆ. Okay, so how long will you stay here, how long will you stay here. ಇಲ್ಲಿ ನೋಡಿ ಎರಡು ಡಿಫರೆನ್ಸ್ ಏನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. How long is this rope, ಈ ರೋಪ್ ಎಷ್ಟು ಉದ್ದ ಇದೆ. How long will you stay here, How long will you stay here? ಈ ಲಾಂಗ್ ಈ ಲಾಂಗು ಎರಡು ಉದ್ದಾನೆ, ಆದ್ರೆ ಈ ಉದ್ದನ ಟೈಮ್ ಅಲ್ಲಿ ಅಳಿತೀವಿ. ಎಷ್ಟು ಉದ್ದ ಇಲ್ಲಿ ಇರ್ತೀಯ ನೀನು ಅಂತಲ್ಲ, ಇಲ್ಲಿ ಎಷ್ಟು ಹೊತ್ತು ಇಲ್ಲಿ ನೀನು ಇರ್ತೀಯ ಅಂತ. ಸೊ ಲಾಂಗ್ ಅನ್ನೋದು ಹೊತ್ತು ಅಂಡ್ ಒಂದು ವಸ್ತುವಿನ ಆಕಾರನು ಹೇಳುತ್ತದೆ how long ಅಂತ. Okay, how long have you lived in Bangalore? City, ಯಾವ್ದಾದ್ರು ಒಂದು city. How long have you lived in Bangalore? How long, ಇಲ್ಲಿ ನೋಡಿ, how long will you stay here? ಇಲ್ಲಿ ಎಷ್ಟು ದಿನ ಉಳ್ಕೋತೀಯ? How long have you lived in Bangalore? ಎಷ್ಟು ದಿನಗಳಿಂದ ನೀನು ಬ್ಯಾಂಗ್ಳೂರಲ್ಲಿ ವಾಸವಾಗಿದೆಯಾ? ಓಕೆ, ಎಷ್ಟು ದಿನಗಳಿಂದ ನೀವು ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ? ವರ್ಷದಿಂದ ವರ್ಷ ಇಲ್ಲ. How long have you been here? ದಿನಗಳಿಂದ ಆಗ್ಬೋದು, ವರ್ಷಗಳಿಂದ ಆಗ್ಬೋದು. How long, next ನೋಡಿ, how long does it, ನೋಡಿ, have you lived present perfect ಆಗುತ್ತೆ. How long will you stay future. How long is this rope simple present. ಎಲ್ಲ ಟೆನ್ಸಲ್ಲೂ ಯೂಸ್ ಮಾಡ್ಬೋದು. How long does it take to get there? How long does it take to get there? So ನೋಡಿ ಇಲ್ಲಿ take, how long does it take to get there? ಅಲ್ಲಿ ಹೋಗಕ್ಕೆ ಎಷ್ಟು ಹೊತ್ತು ತೆಗೆದುಕೊಳ್ಳುತ್ತದೆ? ಅಲ್ಲಿ ಹೋಗಕ್ಕೆ ಎಷ್ಟು ಎಷ್ಟು ಹೊತ್ತು ತಗೋ ತಗೊಳ್ಳುತ್ತೆ? Okay, right. So how long, how long ಆದ್ಮೇಲೆ ನೋಡಿ how far. How far ಅಂದ್ರೆ ಡಿಸ್ಟೆನ್ಸ್, ದೂರ. How long ಅಂದ್ರೆ ಸಮಯ ಮತ್ತೆ ಒಂದು ವಸ್ತುವಿನ ಆಕಾರ, ಉದ್ದ ಎಷ್ಟು ಅಂತ. How far is the station from here? How far is the station from here? ಇಲ್ಲಿಂದ ಸ್ಟೇಷನ್ಗೆ ಎಷ್ಟು ದೂರ ಇದೆ? ಓಕೆ, ಇಲ್ಲಿಂದ ಸ್ಟೇಷನ್ಗೆ ಎಷ್ಟು ದೂರ? How far did you walk? How far did you walk? ಎಷ್ಟು ದೂರ ನೀನು ನಡೆದೆ? ಕರೆಕ್ಟಾಗಿ ಅದರ ಟೆನ್ಸು ನಿಮಗೆ ಗೊತ್ತಿರಬೇಕು. ಓಕೆ, ಎಲ್ಲ ಟೆನ್ಸಲ್ಲೂ ಯೂಸ್ ಮಾಡ್ಬೋದು ಮಾಡಬಹುದು. How far is your village? How far is your village from here? ಅಥವಾ how far is your village from your school? How far is your school from village? Okay, so how far ಅಂದ್ರೆ ಡಿಸ್ಟೆನ್ಸ್, ಫಾರ್ ಅಂದ್ರೆ ದೂರ ಅಂತ ಅರ್ಥ. ಎಷ್ಟು ದೂರ ನಾವು ಹಾಗೆ ಕೇಳ್ತೀವಲ್ಲ, ಎಷ್ಟು ದೂರ ಇದೆ. How far is the airport? How far is the airport? Airport ಎಷ್ಟು ದೂರ? How far can you run? How far can you run? Okay, ನೋಡಿ, ಹಾಗೆ ಹೌ ಬಳಸಿ ನಾವು ಆಜೆಕ್ಟಿವ್ಸ್ ಬಳಸ್ಬೋದು. ಆಜೆಕ್ಟಿವ್ಸ್ ನೀವು ಎಷ್ಟು ಬೇಕಾದ್ರೂ ಬಳಸ್ಬೋದು, ಅಲ್ಲ ಅಂದ್ರೆ ಏನೋ ರೆಲೆವೆಂಟ್ ಆಗಿರ್ಬೇಕು. How far can you run? ಎಷ್ಟು ದೂರ ನೀನು ಓಡಬಲ್ಲೆ, ಎಷ್ಟು ದೂರ ನಿನ್ನ ಕೈಲಿ ಓಡೋಕ್ಕಾಗುತ್ತೆ. How far can you run? Okay, next. ಹಾ, ರೇಣುಕಮ್ಮ ಮ್ಯೂಟ್ ಮಾಡ್ಕೊಳ್ಳಿ. ಏನ್ ಪಾಠ ಕೇಳ್ತಿದ್ರ ಇಲ್ಲ ಹಾಡು ಹೇಳ್ತಿದ್ರ Bharat? Okay, how come you are late today? ನೋಡಿ ಇಲ್ಲಿ how come you are late today, ಇದೊಂದು ವಿಚಿತ್ರ. ಕಮ್ ಅಂದ್ರೆ ಬರುವುದು, how come is ನೋಡಿ how come ಅನ್ನೋದು ಆಕ್ಚುಲಿ ಅದು ಗ್ರಾಮ್ಯಾಟಿಕಲಿ ಸರಿ ಅಲ್ಲ ಅಂತ ಅನ್ಸುತ್ತೆ, ಬಟ್ ಅದೊಂದು ಫ್ರೇಸ್ ಅದು. So how come you are late today, how come you are late today. So how come ಅಂದ್ರೆ ಅದು ಹೇಗೆ ಸಾಧ್ಯ, ಮತ್ತೆ ವೈ ಅನ್ನೋ ಮೀನ್ ಅನ್ನೋ ಫ್ರೇಸ್ಗೆ ಈಕ್ವಿವೆಲೆಂಟ್ ಆಗಿ ಹೇಳೋದು. How come, how come you are late today. ಸಾಮಾನ್ಯವಾಗಿ ನೀನು ಲೇಟಾಗಿ ಬರಲ್ವಲ್ಲ, ಇವತ್ತು ಅದು ಹೆಂಗೆ ನೀನು ಲೇಟಾಗಿ ಬರೋ ಹಾಗಾಯ್ತು? How come you are late today? You know, you usually are not late, you are very punctual. How come you are late today? ಇವತ್ತು ಹೇಗೆ? How come he didn't tell us? ಅದು ಹೇಗೆ ಅವನು ನಮಗೆ ಹೇಳಲಿಲ್ಲ, ಅಥವಾ ಹೇಗೆ ಅಥವಾ ಯಾಕೆ, ಯಾಕೆ ಅನ್ನೋ ಮೀನಿಂಗ್ ಬರುತ್ತೆ. ಅವನು ನಮಗೆ ಯಾಕೆ ಹೇಳಲಿಲ್ಲ? How come he didn't tell us? ಅರ್ಥ ಆಯ್ತಾ? How come ಅಂದ್ರೆ ಅವನು ಯಾಕೆ ನಮಗೆ ಹೇಳಲಿಲ್ಲ, ಅದು ಹೇಗೆ ಅವನು ನಮಗೆ ಹೇಳಲಿಲ್ಲ, ನಮಗೆ ಹೇಳ್ಬೇಕಿತ್ತಲ್ಲ, ಯಾಕೆ ಅವನು ಹೇಳಲಿಲ್ಲ, ಒಂದು ಹೇಗೆ ಈ ತರ ಆಯ್ತು ಯಾಕೆ ಅನ್ನೋ ಪ್ರಶ್ನೆಗೆ how come. So Y ಅಂತ ಸೇರಿಸ್ಬೋದು ಇಲ್ಲಿ. Why didn't he tell us, why didn't he tell us. So why ಅನ್ನೋದ್ರದ್ದು ಇನ್ನೊಂದು ಆಲ್ಟರ್ನೇಟಿವ್ ಫ್ರೇಸ್ ಅಷ್ಟೇ. ಎಲ್ಲಾ ವೈಗೂ ನಾವು how come ಹಾಕಕ್ಕಾಗಲ್ಲ ಈ ತರ ಸಿಚುವೇಶನ್ ಅಲ್ಲಿ. Okay, how come the shop ಅಂದ್ರೆ which is YONO ನಿಮಗೆ ಡೌಟ್ ಇದೆ, ಹಂಗಾಗಕ್ಕೆ ಸಾಧ್ಯ ಇಲ್ವಲ್ಲ, ಅದು ಹೇಗೆ ಸಾಧ್ಯ, ಹೇಗೆ ಸಾಧ್ಯ ಅನ್ನೋದನ್ನ ಯಾಕೆ ಹೇಗೆ ಸಾಧ್ಯ ಎರಡು ಮಿಕ್ಸ್ ಆಗಿ how come ಅಂತ ಯೂಸ್ ಮಾಡ್ತೀವಿ. How come the shop is closed? ಅಂಗಡಿ ಯಾಕೆ ಕ್ಲೋಸ್ ಆಗಿದೆ, ಅದೇಗೆ ಸಾಧ್ಯ, ಇಷ್ಟು ಬೇಗ ಯಾಕೆ ಕ್ಲೋಸ್ ಆಯ್ತು, ಇಷ್ಟೊತ್ತು ಸುಮಾರು ಹತ್ತು ಗಂಟೆದಾಗ ಓಪನ್ ಆಗಿರ್ತಿತ್ತಲ್ವಾ, ಒಂಬತ್ತು ಗಂಟೆಗೆ ಯಾಕೆ ಕ್ಲೋಸ್ ಆಗಿದ್ದಾರೆ? ಸೊ ಆ ಗೊಂದಲದಲ್ಲಿದ್ದಾಗ ಆ ಒಂದು ಸಿಚುವೇಶನ್ ಅಲ್ಲಿ ನಮಗೆ ಗೊತ್ತಾಗದೇ ಇರಬೇಕಾದ್ರೆ ನಾವು you can use this how come. ಹಾಗೆ ನೋಡಿ, how come you know Kannada, how come you know Kannada? ನಿಮಗೆ ಹೇಗೆ ಕನ್ನಡ ಗೊತ್ತು? ನೀವು ಕನ್ನಡದವರಲ್ವಲ್ಲ, ನಿಮಗೆ ಹೇಗೆ ಕನ್ನಡ ಗೊತ್ತು? ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಿರಲ್ಲ, ನಿಮಗೆ how you know ಇಲ್ಲಿ ನೋಡಿ, how why why do you know Kannada ಅಂತಲ್ಲ, how come you know Kannada. ನಿಮಗೆ ಕನ್ನಡ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಹೇಗೆ ಸಾಧ್ಯ ಆಯ್ತು, ಅದು ನಿಮಗೆ ಯಾಕೆ ಕನ್ನಡ ಅನ್ನೋ ಬರಲ್ಲ meaning. Okay, how come the power went out, how come the power went out. Power went out ಅಂದ್ರೆ ಪವರ್ ಹೊರಗಡೆ ಓಡಿ ಹೋಯ್ತು ಅಂತಲ್ಲ, ಈ power goes, usually power goes ಅಂತ, ಪವರ್ ಗೋಸ್ ಅದು ಫ್ರೇಸ್ ಅದು. ವೆಂಟ್ ಔಟ್ ಅಂದ್ರೆ ಪವರ್ ಕಟ್ ಆಗೋದು, ಪವರ್ ಹೊರಟು ಹೋಗೋದು. ಈಗ ನಾವು ಹೇಳ್ತೀವಲ್ಲ ಕರೆಂಟ್ ಹೋಯ್ತು ಅಂತ ಹೇಳ್ತೀವಿ, ಕರೆಂಟ್ ಹೋಯ್ತು, ಎಲ್ಲಿಗೆ ಹೋಯ್ತು?
ಹೋಯಿತು ಅನ್ನೋದು ಯಾಕೆ ಯೂಸ್ ಮಾಡ್ತೀವಿ? ಅದು ಮೀನಿಂಗೇ ಇಲ್ಲ. ಅದು ಹೋಯಿತು, ಹೋಗೋದು ಅಂತ ಹೇಳಿದ್ರೆ ಒಂದು ವಸ್ತು ಇನ್ನೊಂದು ವಸ್ತು, ಒಂದು ಸ್ಥ- ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗೋದಕ್ಕೆ ನಾವು ಹೋಗುವುದು ಅಂತ ಹೇಳ್ತೀವಿ. ಕರೆಂಟ್ ಹೋಯ್ತು ಅಂತ ಏನು ಅರ್ಥ? ಪವರ್ ಕಟ್ ಆಯ್ತು ಅಂತ ಅರ್ಥ. ಕಟ್ ಅಂದ್ರೆ ಏನು? ಪವರ್ ಸಪ್ಲೈ ಆಗ್ತಿದ್ದಿದ್ದು ಕಟ್ ಆಯ್ತು ಅಂತ. ಆ ಥರ ಡೀಟೇಲ್ ಆಗಿ ನೋಡೋಕೆ ಹೋದ್ರೆ ಯಾವ್ದು ಒಂದಕ್ಕೊಂದು ಸಂಬಂಧ ಇಲ್ಲ ಕೆಲವರು. ಓಕೆ, ನಾವು how come power ಹೇಗೆ ಕಟ್ ಆಯ್ತು? How old are you? How come ಆಯ್ತು. ನೆಕ್ಸ್ಟ್ how ನ ಓಲ್ಡಿಗೆ ಸೇರಿಸ್ತೀವಿ. How old are you? Old ಅಂದ್ರೆ how old are you ಅಂದ್ರೆ ಕರೆಕ್ಟ್ ಮೀನಿಂಗ್ ಇಂಗ್ಲಿಷ್ ಅಲ್ಲಿ ನೀನು ಎಷ್ಟು ಹಳಬ ಅಥವಾ ನೀನು ಎಷ್ಟು ಹಳೆಯದು ಅನ್ನೋ ಮೀನಿಂಗ್ ಬರುತ್ತದು. Okay, how old are you ಇದರ ಅರ್ಥ ಏನು? ನಿಮ್ಮ ವಯಸ್ಸೆಷ್ಟು ಅಂತ. What is your age ಅನ್ನೋದೇ how old are you ಅಂತ ಫ್ರೇಸಲ್ಲಿ ಕೇಳೋದು. How old is your car? ನಿನ್ನ ಕಾರು ಎಷ್ಟು ವರ್ಷ ಹಳೆಯದು? ಹೌ ಇದೆ ನೋಡಿ, ಇಲ್ಲೇ ಗೊತ್ತಾಗುತ್ತೆ ನೋಡಿ. ನಿಮಗೆ ಎಷ್ಟು ವಯಸ್ಸು? How old are you? See, how old, how old ಎರಡು ಒಂದೇ ತಾನೆ. ಇದರ ಅರ್ಥ ಏನು? How old ನಿಮ್ಮ ಕಾರು ಎಷ್ಟು ಹಳೆಯದು. ಇದರ ಅರ್ಥ ಏನು? ನೀವು ಎಷ್ಟು ಹಳೆಯದು, ನೀವು ಎಷ್ಟು ಹಳೆಯವರು, ಆ ಮೀನಿಂಗ್ ಬರುತ್ತದೆ. How old is that building? ಆ ಬಿಲ್ಡಿಂಗ್ ಎಷ್ಟು? ಇಲ್ಲಿ ಆರ್ ಯಾಕಿದೆ? ಯು ಇದೆ. ಇಲ್ಲಿ ಈಸ್ ಯಾಕಿದೆ? It's singular. Your car. How old is that building? ಆ ಬಿಲ್ಡಿಂಗ್ ಎಷ್ಟು ಹಳೆಯದು? How old is your son? ನಿಮ್ಮ ಮಗ, ನಿಮ್ಮ ಮಗನಿಗೆ ಎಷ್ಟು ವಯಸ್ಸು? ಓಕೆ, ಅದೇ ತರ how old. ಹಾ, ನೆಕ್ಸ್ಟ್ ನೋಡಿ, how often. How often, how often do you come here? How often do you come here? See, how often ಅಂದ್ರೆ ಎಷ್ಟು ಸಲ, ಎಷ್ಟು ಬಾರಿ, ಆಗಾಗ. ಆಫನ್ ಅಂದ್ರೆ ಆಗಾಗ, ಎಷ್ಟು ಆಗಾಗ ಅನ್ನೋ ಮೀನಿಂಗ್ ಬರುತ್ತೆ. ಅಂದ್ರೆ ಆಗಾಗ ನಾನು ಬರ್ತೀನಿ, ಆಗಾಗ ಅಂದ್ರೆ ಎಷ್ಟು ಸಲ ಬರ್ತೀರಾ ಅನ್ನೋ ಮೀನಿಂಗ್. ಆಗಾಗ ಅದರ ಫ್ರೀಕ್ವೆನ್ಸಿ ಎಷ್ಟು, ಎಷ್ಟು ಆಗಾಗ ಅಂದ್ರೆ ವಾರಕ್ಕೆ ಎರಡು ಸಲನ, ವಾರಕ್ಕೆ ಮೂರು ಸಲನ, ವಾರಕ್ಕೆ ನಾಲ್ಕು ಸಲನ, ಅಥವಾ ತಿಂಗಳಿಗೆ ಮೂರು ಸಲನ, ಈ ಮೀನಿಂಗ್ ಆಗಾಗ. How often. ನೀವು ಒಂದ್ ವೇಳೆ ನಾನು ಆಗಾಗ ಬರ್ತೀನಿ ಅಂತ ಹೇಳಿದ್ರೆ ಅದೇ ಆಗಾಗ ಅಂದ್ರೆ ನೀವು ಯಾವಾಗ ಯಾವಾಗೆಲ್ಲ ಬರ್ತೀರಾ? ಆಗಾಗ ಅನ್ನಕ್ಕೆ ಒಂದು ಇದಿರುತ್ತಲ್ವ, ಫ್ರೀಕ್ವೆನ್ಸಿ ಇರುತ್ತಲ್ವ. How often, how often do you come here? ಎಷ್ಟು ಬಾರಿ ನೀವು ಇಲ್ಲಿಗೆ ಬರ್ತೀರಾ ಅಂತ. How much time do you come here ಅಂತಲ್ಲ, how many times ಅಂತ ಬರಲ್ಲ. ಆ ಥರ how often ಆ ಮೀನಿಂಗ್ ಬರುತ್ತದೆ. How often do you come here? How often does this does this bus come? ಈ ಬಸ್ಸು ಯಾವಾಗೆಲ್ಲ ಬರುತ್ತೆ, ಯಾವಾಗೆಲ್ಲ ಈ ಬಸ್ ಬರುತ್ತೆ ಅಂದ್ರೆ, ಅಥವಾ ಎಷ್ಟು ಬಾರಿ ಬರುತ್ತೆ, how many times ಅಂತ ಹೇಳ್ತೀವಲ್ವಾ, ಆ ಥರ. How often, C often ಅಂದ್ರೆ ನಾನು ಹೇಳಿದಲ್ಲ, ಆಗಾಗ ಅನ್ನೋದು ಯಾವಾಗೆಲ್ಲ ಅಂತ ಅರ್ಥ.
How often should I take this medicine? ಅದೇ ಈ ಮೆಡಿಸಿನ್ನ ನಾನು ಯಾವಾಗೆಲ್ಲ ತಗೋಬೇಕು ಅಂದರೆ how often, ಗಂಟೆಗೆ ಒಂದ್ಸಲ ತಗೋಬೇಕಾ ಅಥವಾ ದಿನಕ್ಕೆ ಎರಡು ತಗೋಬೇಕಾ ಅಥವಾ ದಿನಕ್ಕೊಂದು ತಗೋಬೇಕಾ? So how often should I take this medicine? How often do you go to the movies? ಮೂವಿಗೆ ನೀನು ಎಷ್ಟು ಸಲ, ಎಷ್ಟು ಯಾವಾಗೆಲ್ಲ, ಎಷ್ಟು ಸಲ, ಆಗಾಗ ಎಷ್ಟು ಸಲ ಹೋಗ್ತೀಯಾ? Okay, how often, how often ಆಯ್ತಾ? ನೆಕ್ಸ್ಟ್ ನೋಡಿ, how about. ಈಗ how about ನಾನು ಮೊದಲೇ ಹೇಳಿದ್ದೆ ನಿಮಗೆ. ಉದಾಹರಣೆಗೆ how are you ಅಂತ ಕೇಳಿದ್ರೆ I am fine thank you, I am very well thank you, how about you, right? So how about, how about a coffee, how about a coffee ಅಂದರೆ ಹೌ ಅಂದರೆ ಎಷ್ಟು ಅಲ್ಲ ಹೇಗೆ ಅಂತ ಆಗುತ್ತೆ. How about a coffee, ಒಂದು ಕಾಫಿ ಕುಡಿದ್ರೆ ಹೇಗಿರುತ್ತೆ ಆ ಮೀನಿಂಗ್ ಬರುತ್ತೆ. Or how about we go for a coffee ಅಂದರೆ ಈ ಪ್ಲಾನ್ ಓಕೆನಾ, ಈ ಡಿಸಿಷನ್ ಸರಿನಾ, ಓಕೆನಾ, ಕಾಫಿ ಕುಡಿಯೋಕೆ ಹೋದ್ರೆ ಹೇಗಿರುತ್ತೆ, ಈಗ ಬೇರೆ ಏನು ಕೆಲಸ ಇಲ್ವಲ್ಲ, ಕಾಫಿ ಕುಡಿಯೋಕೆ ಹೋದ್ರೆ ಹೇಗೆ, ಈ ಪ್ಲಾನ್ ಹೇಗೆ, ಆ ಪ್ಲಾನ್ ಹೇಗೆ, how about. Okay, so how about we leave tomorrow, ನಾವು ನಾಳೆ ಹೊರಡೋಣ, ಈ ಪ್ಲಾನ್ ಹೇಗಿದೆ, ನಾಳೆ ಹೊರಡುವ ಪ್ಲಾನ್ ಹೇಗಿದೆ, how about we leave tomorrow. Okay, so ಹೇಗಿದೆ ಅಂದ್ರೆ ಅದರ ಒಪಿನಿಯನ್, ನಾವು ಇನ್ನೊಬ್ಬರ ಹತ್ರ ಒಪಿನಿಯನ್ ಕೇಳ್ತಾ ಇರೋದು. ಒಂದು ಕೇಳಿದ ಅಂದ್ರೆ ನಮ್ಮ ಒಪಿನಿಯನ್ ಹೇಳೋದು, ಇನ್ನೊಬ್ಬರ ಹತ್ರ ಒಪಿನಿಯನ್ ಕೇಳೋದು. How about this one, how about this one, ಇದು ಹೇಗೆ, ಇದು ಇದು ಓಕೆನಾ, is this okay ಆ ಥರ. How about this blue shirt, ಈ ಬ್ಲೂ ಶರ್ಟ್ ಹೇಗಿದೆ, ಈ ಬ್ಲೂ ಶರ್ಟ್ ಓಕೆನಾ, ಈ ಬ್ಲೂ ಶರ್ಟ್ ಬಗ್ಗೆ ಹೇಗೆ, ಸಿ ಬಗ್ಗೆ, ಅಬೌಟ್ ಅಂದ್ರೆ ಬಗ್ಗೆ, ಈ ಬ್ಲೂ ಶರ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅಥವಾ ಈ ಬ್ಲೂ ಶರ್ಟ್ ಓಕೆನಾ, ಈ ಬ್ಲೂ ಶರ್ಟ್ ಹೇಗೆ, ಕಾಮನ್ ಆಗಿ ಕೇಳ್ತೀವಿ ಹೇಗೆ ಅಂತ. How about we eat masala dosa, masala dosa ತಿಂದ್ರೆ ಹೇಗಿರುತ್ತೆ, ಅಥವಾ ಮಸಾಲ ದೋಸೆ ತಿನ್ನೋಣ, ಆ ಮೀನಿಂಗ್ ಬರುತ್ತೆ. ನೆಕ್ಸ್ಟ್ ನೋಡಿ, how well, how well do you know him, how well, see how ತೋರಿಸಿ ಅದೇ well, how good, how bad, ಈ ಥರದ್ದು ನೀವು ಇದನ್ನು ಸೇರಿಸ್ಬೋದು. ಓಕೆ, ಅಡ್ಜೆಕ್ಟಿವ್ ಸೇರಿಸ್ಬೋದು. How well ಚೆನ್ನಾಗಿರುವುದು, how well did you how well do you know him, ಅವನು ನಿನಗೆ ಎಷ್ಟು ಚೆನ್ನಾಗಿ ಗೊತ್ತು, ಎಷ್ಟು ಚೆನ್ನಾಗಿ. ನೋಡಿ, ಕೆಲವುದು ವರ್ಡ್ಸ್ ಕರೆಕ್ಟಾಗಿ ಸೂಟ್ ಆಗುತ್ತೆ ಇಂಗ್ಲೀಷಲ್ಲಿ ಕನ್ನಡಕ್ಕೆ ನಾವು ಹೋಲಿಸ್ಕೊಂಡಾಗ, ಕೆಲವುದು ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಈಗ how come ಅನ್ನೋದು ಇನ್ನು ಕೆಲವುದೆಲ್ಲ. ಓಕೆ, how often ಅದು ಅಷ್ಟು ಸೆಟ್ ಆಗಲ್ಲ. How well does this phone work, ಈ ಫೋನ್ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. How well do you speak Kannada or English, how well do you speak Kannada, ನೀವು ಎಷ್ಟು ಚೆನ್ನಾಗಿ ಕನ್ನಡ, ಎಷ್ಟು ಚೆನ್ನಾಗಿ ಅಲ್ಲ ಅಲ್ಲ, ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಾ ಪ್ರಶ್ನೆ. ನೀವೆಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಾ ಅನ್ನೋದು ಅಂತ ಹೇಳೋದಾದ್ರೆ ಅದು ನೀವು ಕಾಂಪ್ಲಿಮೆಂಟ್ ಕೊಡೋದು. ನೀವು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡೋಕ್ಕಾಗತ್ತೆ ನಿಮ್ಮ ಕೈಲಿ, ಮಾತಾಡ್ತೀರಾ ನೀವು, that's a question. Okay, how well do you speak Kannada? I speak, you know, I speak fluent Kannada, or I you can say I speak Kannada fluently, ಈ ಥರನೂ ಹೇಳ್ಬೋದು. How well did she sing? Okay, how ನೋಡಿ, how well ಆಯ್ತು, ವೆಲ್ ಎಷ್ಟು ಚೆನ್ನಾಗಿ. ನೆಕ್ಸ್ಟ್ how big, ನಾನು ಹೇಳಿದ್ನಲ್ಲ ಇದೆಲ್ಲ ಆಜೆಕ್ಟಿವ್ಸ್, ಗುಣ ವಿಶೇಷಣ, ಗುಣ ಗುಣವಾಚಕಗಳು. Well, big, good, bad, ugly, ಆ ಥರ. How big is your house? ನಿಮ್ಮ ಮನೆ ಎಷ್ಟು ದೊಡ್ಡದಿದೆ? ಸೊ ಇದು ಕರೆಕ್ಟಾಗಿ ಸೂಟ್ ಆಗುತ್ತೆ. How tall are you? ನೀನು ಎಷ್ಟು ಎತ್ತರವಾಗಿದೆಯಾ ಅಥವಾ ನಿನ್ನ ಎಸ್ ನಿನ್ನ ಎತ್ತರ ಎಷ್ಟು? ನೆಕ್ಸ್ಟ್ ನೋಡಿ, deep. How deep is this lake? Is the lake. How deep is the lake? ಈ ಏನಿದು ಲೇಕ್, ಕೆರೆ ಎಷ್ಟು ಆಳ ಇದೆ? How wide is this road? ಈ ರೋಡ್ ಎಷ್ಟು ಅಗಲ ಇದೆ? How small do you want it? How small do you want it? ನಿಮಗದು ಎಷ್ಟು ಚಿಕ್ಕದು ಬೇಕು? How small, ಎಷ್ಟು ಚಿಕ್ಕದು ಬೇಕು? How soon can you finish this? ಎಷ್ಟು ಬೇಗ ಇದನ್ನು ಮುಗಿಸ್ಬೋದು? ಕನ್ನಡದಲ್ಲಿ ಎಷ್ಟು ಎಷ್ಟು ಅಂತ ಎಲ್ಲ ಎಷ್ಟು ಎಷ್ಟು ಕಡೆ ಬಳಸ್ತೀವಿ ನಾವು? ಎಷ್ಟು ಅಂತ ಬಳಸಿ ನೀವು ಏನೇ ಬಳಸ್ರಿ ಕನ್ನಡದಲ್ಲಿ ಅದನ್ನೆಲ್ಲ ಇಂಗ್ಲೀಷಲ್ಲೂ ಬಳಸ್ಬೋದು. How soon will the train arrive? ಎಷ್ಟು ಬೇಗ ಸೂನ್ ಟ್ರೈನ್ ಬರುತ್ತೆ? Okay, how soon do we have to leave? ನಾವು ಎಷ್ಟು ಬೇಗ ಬಿಡಬೇಕು? How soon can you come here? How soon can you come here? ಎಷ್ಟು ಬೇಗ ಇಲ್ಲಿ ನೀನು ಬರಬಹುದು?